ಕಡಕ್ನಾಥ್ ಕೋಳಿ ಸಾಕಿದರೆ ಲಕ್ಷ ಲಕ್ಷ ಗಳಿಸಬಹುದಾ? ಕೃಷ್ಣ ಸುಂದರಿಯ ಬೆಲೆ ಕೆಜಿಗೆ 1000 ರೂಪಾಯಿ ಏಕೆ? ಕಡಕ್ನಾಥ್ ಮೊಟ್ಟೆ ಮಾಂಸ ತಿಂದವರ ಕಥೆ ಏನಾಯ್ತು? ಯಾರು ಬೇಕಾದ್ರೂ ಕಡಕ್ನಾಥ್ ಕೋಳಿ ಸಾಕಬಹುದಾ? ಕಡಕ್ನಾಥ್ ಕಥಾ. ನಮಸ್ಕಾರ, ಮೈಕ್ರೋಬಿ ಟಿವಿಗೆ ಸ್ವಾಗತ. ನಾನು ನಿಮ್ಮ ಮನೆಮಗಳು ವನಿತಾ. ಛತ್ತೀಸ್ಗಢ, ಮಧ್ಯಪ್ರದೇಶ ರಾಜ್ಯಗಳಲ್ಲಿ ಹೆಸರು ಮಾಡಿದ ಕಡಕ್ನಾಥ್ ಈಗ ಕರ್ನಾಟಕದಲ್ಲಿಯೂ ಸದ್ದು ಮಾಡುತ್ತಿದೆ. ಅಷ್ಟಕ್ಕೂ ಕಡಕ್ನಾಥ್ ಅಂದ್ರೆ ಯಾವುದೇ ವ್ಯಕ್ತಿಯ ಹೆಸರಾಗ್ಲಿ ವಸ್ತುವಿನ ಹೆಸರಾಗ್ಲಿ ಅಲ್ಲ, ಇದೊಂದು ದೇಶಿ ತಳಿಯ ಕೋಳಿಯ ಹೆಸರು. ಈ ಕೋಳಿಯ ಮಾಂಸದಲ್ಲಿ ಸಾಕಷ್ಟು ಔಷಧೀಯ ಗುಣಗಳಿರೋದ್ರಿಂದ ಇದಕ್ಕೆ ಹೆಚ್ಚು ಬೇಡಿಕೆಯೂ ಇದೆ. ನಾಟಿ ಕೋಳಿಯಂತೆ ಕಡಕ್ನಾಥ್ ಕೋಳಿಗೆ ಬಗೆ ಬಗೆಯ ಬಣ್ಣ ಇರೋದಿಲ್ಲ. ಮೈಯೆಲ್ಲ ಕಪ್ಪು ಬಣ್ಣ ಇದ್ದು ನೋಡಲು ಕೃಷ್ಣ ಸುಂದರಿಯಂತೆ ಆಕರ್ಷಕವಾಗಿರುತ್ತದೆ. ತುಸು ಗಿಡ್ಡವಾಗಿರುವ ಕಡಕ್ನಾಥ್ ಕೋಳಿಗಳು ನಿರಂತರವಾಗಿ ಮೊಟ್ಟೆ ಇಡುತ್ತವೆ. ಕಡಕ್ನಾಥ್ ಹೆಚ್ಚು ಲಾಭದಾಯಕವೂ ಹೆಸರುವಾಸಿಯೂ ಆದ ಕಪ್ಪು ಕೋಳಿಯ ಖ್ಯಾತಿಗೆ ಇದರಲ್ಲಿರುವ ವಿಶೇಷತೆಗಳೇ ಕಾರಣ. ಅಷ್ಟಕ್ಕೂ ಈ ಕೋಳಿಯ ಮೇಲ್ಮೈ ಕಪ್ಪು, ಮೂಳೆ, ಕಣ್ಣು, ಮಾಂಸ, ನಾಲಿಗೆಯೂ ಕಪ್ಪಾಗಿರುತ್ತದೆ. ಬರೀ ಮೈಬಣ್ಣ ಕಪ್ಪಾಗಿದ್ದ ಮಾತ್ರಕ್ಕೆ ಇದು ವಿಶೇಷವಾಗಿದೆಯಾ ಅಂತಂದುಕೊಂಡಿದ್ದೀರಾ? ಅದು ತಪ್ಪು. ಯಾಕಂದ್ರೆ ಕಡಕ್ನಾಥ್ ತುಂಬೆಲ್ಲ ಔಷಧಿಯ ಗುಣಗಳೇ ಹೆಚ್ಚು. ಈ ಕೋಳಿಯ ಹೈಪರ್ ಪಿಗ್ಮೆಂಟೇಷನ್ ಮೆಲಾನಿನ್ ಕಾರಣದಿಂದಲೇ ಕಪ್ಪು ಬಣ್ಣ ಬಂದಿದೆ. ಚೀನಾದಲ್ಲಿ ಬ್ಲ್ಯಾಕ್ ಚಿಕನ್ ಅಂತಾನೆ ಇದು ಫೇಮಸ್. ಸಾಮಾನ್ಯವಾಗಿ ನಾಟಿ ಕೋಳಿ ಹೆಚ್ಚು ರುಚಿಕರ ಅಂತಾರೆ, ಇದು ಅದಕ್ಕಿಂತಲೂ ಹೆಚ್ಚು ಟೇಸ್ಟಿ. ರುಚಿಯಲ್ಲಷ್ಟೇ ಅಲ್ಲ, ಔಷಧಿಯ ಗುಣಗಳ ಸಾರವೇ ಇದರಲ್ಲಿ ಅಡಗಿದೆ. ಇತರ ಕೋಳಿಗಳಲ್ಲಿ ಕೊಬ್ಬು ಹೆಚ್ಚಾಗಿರುತ್ತದೆ, ಆದರೆ ಕಪ್ಪು ಕೋಳಿ ಕಡಕ್ನಾಥ್ ಫ್ಯಾಟ್ಲೆಸ್. ಇದನ್ನ ರೋಗಿಗಳಿಗೂ ಕೂಡ ಬಳಸಬಹುದು. ಇದರ ಮಾಂಸ ನ್ಯೂಟ್ರಿಷಿಯನ್ ವ್ಯಾಲ್ಯೂ ಹೆಚ್ಚಿದೆ, ಅಮೋನೋ ಆಸಿಡ್ ಹೆಚ್ಚು, ಕ್ಯಾಲ್ಸಿಯಂ ಹೆಚ್ಚು. ಇದರಲ್ಲಿ ಹಿಮೋಗ್ಲೋಬಿನ್ ಕೂಡ ಅಧಿಕವಾಗಿರುತ್ತದೆ. ಕಡಕ್ನಾಥ್ ಕೋಳಿಗೆ ಅಪಾರ ಬೇಡಿಕೆ ಇದ್ದು ವಿದೇಶಕ್ಕೆ ಹೆಚ್ಚಾಗಿ ರಫ್ತಾಗುತ್ತಿದೆ. ಈ ಕಾರಣಕ್ಕೆ ಕಡಕ್ನಾಥ್ ಕೋಳಿಗೆ ಫುಲ್ ಡಿಮ್ಯಾಂಡ್ ಆಗಿದೆ. ಇದು ಕಪ್ಪು ಬಣ್ಣದಾಗಿರುವ ಕಾರಣ ನಮ್ಮ ದೇಶದ ಜನ ಈ ಕಡಕ್ನಾಥ್ ಕೋಳಿಯ ಮಾಂಸ ತಿನ್ನಲು ಹಿಂಜರಿಯುತ್ತಾರೆ. ಹೀಗಾಗಿ ಇದರ ಸಾಕಾಣಿಕೆ ನಮ್ಮ ದೇಶದಲ್ಲಿ ಕಡಿಮೆ ಇದೆ.
ಕೃಷಿಕರು ಈ ಕೋಳಿಗಳ ಸಾಕಾಣಿಕೆ ಮಾಡಬಹುದು. ಆದ್ರೆ ಅಲ್ಲಿನ ವಾತಾವರಣ ನೋಡಿಕೊಂಡು ಅವುಗಳ ಬೇರೆ ರಾಜ್ಯಗಳ ಹವಾಮಾನಕ್ಕೆ ಹೊಂದಿಕೊಳ್ಳುತ್ತವೆಯೋ ಇಲ್ಲವೆಂಬುದನ್ನ ಪರಾಮರ್ಶಿಸಿ ಕಡಕ್ನಾಥ್ ಕೋಳಿ ಸಾಕಾಣಿಕೆ ಮಾಡಬಹುದು. ಕಡಕ್ನಾಥ್ ಕೋಳಿ ಸಾಕಾಣಿಕೆಗೆ ಫಾರಂ ಕೋಳಿ ಸಾಕಾಣಿಕೆಗೆ ಬೇಕಾದಷ್ಟು ಹಣದ ಅಗತ್ಯವಿಲ್ಲ. ಇಲ್ಲಿ ಸಾಕಾಣಿಕೆಗೆ ಖರ್ಚು ಕಡಿಮೆ ಇರುವುದರಿಂದ ಹೆಚ್ಚು ಲಾಭದಾಯಕ. 1 ಕೆಜಿಗೆ ಮಾರುಕಟ್ಟೆಯಲ್ಲಿ 700ರಿಂದ 800, ಇನ್ನು ಪ್ರತಿ ಮೊಟ್ಟೆಗೆ 40ರಿಂದ 50 ರೂಪಾಯಿ ಇದೆ. ಮಾಂಸದಲ್ಲಿ ಔಷಧೀಯ ಗುಣಗಳಿರುವುದರಿಂದ ಕೋಳಿಯ ಉತ್ಪನ್ನಗಳಿಗೆ ಬೆಲೆ ಹೆಚ್ಚು. ಸಾಮಾನ್ಯವಾಗಿ ಇದು 5 ತಿಂಗಳಿಗೆ ಕಟಾವಿಗೆ ಬರೋದ್ರಿಂದ ಒಂದು ಕೋಳಿ 1.5 ಕೆಜಿವರೆಗೂ ಬರುತ್ತದೆ. ಈ ಕೋಳಿ ಸಾಕಾಣಿಕೆ ರೈತರಿಗೆ ಲಕ್ಷ ಲಕ್ಷ ಆದಾಯ ಕೊಡುವ ಮಾರ್ಗವಾಗಿದ್ದು, ಈ ಬಗ್ಗೆ ಮಾಹಿತಿ ಪಡೆದು ಸಾಕುವುದು ಒಂದೊಳ್ಳೆ ಬಿಸ್ನೆಸ್.
ನಮಸ್ಕಾರ. ಕೋಳಿ ಉದ್ದಿಮೆ ಈಗ ಎಷ್ಟೊಂದು ಲಾಭಗಳನ್ನ ಕೊಡುವಂತ ಒಂದು ಉದ್ದಿಮೆ ಆಗಿದೆ ಅಂತ ಅಂದ್ರೆ, ಕೋಳಿಯಿಂದ ಬರುವಂತಹ ತ್ಯಾಜ್ಯಗಳಂದ್ರೆ ಗೊಬ್ಬರ ಆಗಿರ್ಬೋದು, ಕೋಳಿಯ ಒಂದು ಸಾಕಾಣಿಕೆ, ಕೋಳಿಯ ಮೊಟ್ಟೆಗಳಾಗಿರ್ಬೋದು, ಮಾಂಸ ಆಗಿರ್ಬೋದು, ಹೀಗೆ ಎಲ್ಲ ರೀತಿಯಾಗಿ ಕೋಳಿಗಳ ಒಂದು ಉಪಯೋಗಗಳು, ಆದಾಯಗಳು ಹೆಚ್ಚಾಗಿದೆ. ಹಾಗಿದ್ದಾಗ ನಾವು ಇಲ್ಲೊಂದು ತೋರಿಸ್ತಾ ಇದ್ದೀವಿ, ಇದು ಕಡಕ್ನಾಥ್ ಕೋಳಿ. ಕಡಕ್ನಾಥ್ ಕೋಳಿಯಿಂದ ರೈತರಿಗೆ ಆಗುವಂಥ ಬೆನಿಫಿಟ್ಸ್ಗಳೇನಿದಾವೆ, ಇದನ್ನ ಫಾರ್ಮಿಂಗ್, kadaknath farming ಮಾಡ್ಕೊಂಡ್ರೆ ಎಷ್ಟೆಲ್ಲ ಲಾಭಗಳನ್ನ ಪಡಿಬೋದು, ಇದು ಮಾರ್ಕೆಟಿಂಗ್ ಎಲ್ಲ ಹೇಗಿದೆ, ಇದ್ರ ಬಗ್ಗೆ ನಾವು ಮಾತನಾಡೋಣ. ನಮ್ಮ ಜೊತೆ ಇದ್ದಾರೆ ಸರ್. ನಮಸ್ತೆ.
ನಮಸ್ತೆ
ಓಕೆ, ಈಗ ನಾವು ನೋಡ್ತಾ ಇದ್ದೀವಿ ಕಡಕ್ನಾಥ್ ಕೋಳಿ. ಈಗ ಕೋಳಿ ಫಾರ್ಮಿಂಗ್ ಆಗಿರ್ಬೋದು, ಕೋಳಿ ಉದ್ಯಮನೇ ಒಂದು ದೊಡ್ಡ ಅದರ ಒಂದು ಗೊಬ್ಬರ, ಅದರಿಂದ ಸಿಗುವಂಥ ಗೊಬ್ಬರ ಆಗಿರ್ಬೋದು, ಜೊತೆಗೆ ಮಾಂಸದ ರೀತಿಯಲ್ಲಿ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಬೆನಿಫಿಟ್ಸ್ಗಳಿದಾವೆ. ಈ ಕಡಕ್ನಾಥ್ ಕೋಳಿಯನ್ನ ಒಂದು ಫಾರ್ಮಿಂಗ್ ಮಾಡ್ಕೊಂಡ್ರೆ, ಸಾಕಾಣಿಕೆ ಮಾಡ್ಕೊಂಡ್ರೆ ರೈತರಿಗೆ ಎಷ್ಟೆಲ್ಲ ಲಾಭ ಹೆಂಗೆ ಅಂತ?
ಮೇಡಮ್, ಮೇನ್ ಏನಂತ ಹೇಳಿದ್ರೆ ಈ ತಳಿ ಬಂದು ಮಧ್ಯಪ್ರದೇಶ್ ಬ್ರೀಡ್ ಆಗಿರುತ್ತೆ. ಈ ತಳಿ ಬಂದು ನಮ್ಮ ರಾಜ್ಯ ಬ್ರೀಡ್ ಅಲ್ಲ, ಆದರೆ ನಮ್ಮ ದೇಶ ತಳಿನೇ. ಬಟ್ ಏನಂತ ಹೇಳಿದ್ರೆ ಸುಮಾರು 2018ರಲ್ಲಿ ಗೌರ್ಮೆಂಟ್ ಇದನ್ನು ನಾಮಿನೇಟ್ ಮಾಡಿ ಜಿಯೋ ಟ್ಯಾಗ್ ಕೂಡ ಕೊಟ್ಟಿದೆ. ಏನಂತ ಹೇಳಿದ್ರೆ ಇದು ಔಷಧಿ ಗುಣ ಇರೋಂಥ ಕೋಳಿ ಇರೋದ್ರಿಂದ ಇದೆಲ್ಲ ರಾಜ್ಯಗಳಲ್ಲೂ ಎಲ್ಲ ರೈತರು ಬೆಳೆಸಿ ಅಂತ ಹೇಳ್ಬಿಟ್ಟು ಅವಕಾಶ ಮಾಡಿಕೊಡ್ತಾ ಇದೆ. ಎರಡನೇ ಅದೇ ನಿಟ್ಟಿನಲ್ಲಿ ನಾವೇನು ಮಾಡ್ತಾ ಇದ್ವಿ, ಈ ಕೋಳಿನ ಬೆಳೆಸ್ತಾ ಇದ್ವಿ. ಸುಮಾರು 3 ವರ್ಷದಿಂದ ನಾವು ಈ ಕೋಳಿ ಬೆಳೆಸ್ತಾ ಇದ್ವಿ. ಮೇನ್ ಇದಕ್ಕೆ ಏನಂತ ಹೇಳಿದ್ರೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಸಮಸ್ಯೆ ಇದೆ ರೈತರಿಗೆ. ಏನಕ್ಕೆ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಇದರ ಬೆಲೆ ತುಂಬ ಗಗನಕ್ಕಿತ್ತು. ಅಂದರೆ KG 800 ರೂಪಾಯಿ, KG 1000 ರೂಪಾಯಿ. ಜನ ನೋಡಿ ಈ ಬೆಲೆ ನೋಡಿ ಜನ ತಿನ್ನೋದಕ್ಕೆ ಹಿಂದೇಟು ಹೊಡಿತಾ ಇದ್ರು. ಆದರೆ ನಾವು ಈ GKVKದಲ್ಲಿ ಸುಮಾರು 2 ವರ್ಷದಿಂದ ನಾವು ಭಾಗವಹಿಸ್ತಾ ಇದ್ವಿ. ಏನಂತ ಹೇಳಿದ್ರೆ ಈ ತಳಿನ ನಾವೇನು ಮಾಡ್ತಾ ಇದ್ವಿ ಅಂದರೆ ಇಲ್ಲಿ ಅವೇರ್ನೆಸ್ನ ಮಾಡ್ತಾ ಇದ್ವಿ ಮೊದಲು. ಯಾಕಂದರೆ ಇದೇ ಮಾರ್ಕೆಟಿಂಗ್ ಅನ್ನಕ್ಕಂಥದ್ದು ಓನ್ಲಿ ಮೆಟ್ರೋಪಾಲಿಟಿಕ್ ಸಿಟಿ ಬ್ಯಾಂಗ್ಳೂರಲ್ಲಿ ಮಾತ್ರ ಆಗ್ತಿತ್ತು. ಇದನ್ನು ಎಲ್ಲ ರಾಜ್ಯದ ಎಲ್ಲ ಜನರಿಗೂ, ರೈತರು, ಎಲ್ಲ ವರ್ಗದವ್ರು ಕೂಡ ಇದನ್ನು ಅವೇರ್ನೆಸ್ನ ಕೊಟ್ಟರೆ ಈ ಜನ ಇದನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತೇಳಿ ನಾವು ಮಾರ್ಕೆಟಿಂಗ್ಗೆ ಅವೇರ್ನೆಸ್ಗೋಸ್ಕರ ಈ GKVKದಲ್ಲಿ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಈ ಕೋಳಿ ಅನ್ನಕ್ಕಂಥದ್ದು ಓನ್ಲಿ ಸಿಟೀಸಲ್ಲಿ ಮಾತ್ರ ಮಾರ್ಕೆಟ್ ನಡೀತಾ ಇದೆ, ಲೋಕಲಲ್ಲಿ ಜನಕ್ಕೆ ಇದ್ರ ಬಗ್ಗೆ ಏನು ಅವೇರ್ನೆಸ್ ಇಲ್ಲ. ಆದರೆ ಇದನ್ನು ನಾವೇನು ಮಾಡ್ತಾ ಇದ್ವಿ, ಇದೇ GKVKದಲ್ಲಿ ಈ ಕೋಳಿನ ಬೆಲೆ ಕಮ್ಮಿ ಮಾಡಿ ಕೊಡ್ತಾ ಇದ್ದೀವಿ.
ಈ GKVKದಲ್ಲಿ ಯಾಕೆ ಕಮ್ಮಿ ಮಾಡಿ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ಎಲ್ಲರಿಗೂ ಇದ್ರ ಕೋಳಿ ಬಗ್ಗೆ ಎಲ್ರಿಗೂ ಅವೇರ್ನೆಸ್ ಬರಬೇಕು. ಗ್ರಾಮೀಣ ಪ್ರದೇಶದಿಂದ ಜನ ಬಂದಿರ್ತಾರೆ, ಆ ಜನರಿಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿನ ಕೊಟ್ಟರೆ ಈ ಕೋಳಿಗಳನ್ನ ತಿನ್ನೋರು ಹೆಚ್ಚಾಗ್ತಾರೆ. ಇದು ಬೆಳೆಸಿರೋಂಥ ರೈತರು ಕೂಡ ಇದು ಆದಾಯಕ್ಕೆ ಸೂಕ್ತ ಆಗ್ತದೆ ಅಂತ ಅಂದ್ಕೊಳ್ತಾ ಇದೀವಿ.
ಸರ್, ಈಗ ಹೇಳಿದ್ರಿ ಇದೊಂದು ಮಾರ್ಕೆಟ್ನಲ್ಲಿ ನೋಡಿದಾಗ ಇದರ ಒಂದು ಮಾಂಸ ಮಾರಕ್ಕೆ ಹೋದ್ರೆ ಏನೋ ಆದರೆ ಒಂದು 800 ರೂಪಾಯಿವರೆಗೂ ಇದೆ ಅಂತ. ಸೊ ಈಗ ಕಡಿಮೆ ಅಂತ ಅಂದರೆ ಎಷ್ಟರ ಮಟ್ಟಿಗೆ ರೈತರಿಗೆ ಸಿಗ್ಬೋದು ಹೆಂಗೆ ಅಂತ?
ಸರ್, ನಾವೀಗ 300ರಿಂದ 350 ರೂಪಾಯಿ ಕಿಲೋ ಥರ ಮಾರ್ಕೆಟಲ್ಲಿ ಕೊಡ್ತಾ ಇದೀವಿ ಲೈವ್. ಜೊತೇಲಿ ಏನಂತ ಹೇಳಿದ್ರೆ ಈ ಒಂದು ಮೇಳ ಆಫರ್ ಅಂತ ಹೇಳ್ಬಿಟ್ಟು 1000 ರೂಪಾಯಿಗೆ 2 ಕೋಳಿ, ಅಂದರೆ 3-3.5 kg ತೂಕದ ಕೋಳಿಗಳನ್ನ ರೈತರಿಗೆ ಕೊಡ್ತಾ ಇದ್ದೀವಿ.
ಓಕೆ ಸರ್, ಈಗ ಇದನ್ನ ರೈತರು ಫಾರ್ಮಿಂಗ್ ಮಾಡ್ಕೋಬೇಕು ಅಂತ ಅಂದರೆ ಅಷ್ಟೆಲ್ಲ ಮೇಂಟೆನೆನ್ಸ್ ಎಲ್ಲ ಹಾಗೆಲ್ಲ ಬರುತ್ತಾ ಅಥವಾ ಹೆಂಗೆ? ಈಗ ನಾರ್ಮಲಿ ಫಾರ್ಮಿಂಗ್ ಮಾಡುವಾಗ ಕೋಳಿ ಫಾರ್ಮಿಂಗ್ ಮೇಂಟೆನೆನ್ಸ್ ಇರುತ್ತೆ, ಸೊ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಏನಾದರೂ ಎಫರ್ಟ್ ಹಾಕ್ಬೇಕಾ ಹೆಂಗೆ ಅಂತ?
ಇಲ್ಲ, ರೈತರು ಯಾರೇ ಬೇಕಾದ್ರೂ ಇದನ್ನು ಫಾರ್ಮಿಂಗ್ ಮಾಡ್ಬೋದು. ಬಟ್ ಫಾರ್ಮಿಂಗ್ ಮಾಡೋಂಥ ರೈತರು ಸ್ವಂತ ಮಾರ್ಕೆಟೇ ಮಾಡ್ಕೋಬೇಕು. ಮೇಯ್ನ್ ಏನಂತ ಹೇಳಿದ್ರೆ ಪ್ರತಿ ರೈತರಿಗೂ ಅವರ ಟ್ಯಾಲೆಂಟ್ ಇರುತ್ತೆ, ಅದನ್ನ ಉಪಯೋಗ ಮಾಡಿ ಮಾರ್ಕೆಟ್ ಮಾಡಿಕೊಂಡ್ರೆ ಇದರಲ್ಲಿ ಆದಾಯ 100% ಸೂಕ್ತ ಅಂತ ಹೇಳ್ಬೋದು.
ಈಗ ನಾವು ಹೇಳ್ತೀವಿ ರೈತರಿಗೆ ಕೊನೆಯದಾಗಿ ಬರೋದಂದ್ರೆ ಮಾರ್ಕೆಟಿಂಗು. ಸೊ ಈಗ ಮಾರ್ಕೆಟಿಂಗ್ ನಾವು ತಾವೇ ತಮ್ಮದು ಓನ್ ಸ್ವಂತ ಮಾರ್ಕೆಟಿಂಗ್ ಕ್ರಿಯೇಟ್ ಮಾಡ್ಕೊಂಡ್ರೆ ಲಾಭ ಪಡೆಯಬಹುದು ಹೆಚ್ಚು ಅಂತ ಹೇಳ್ತೀವಿ.
ಹೌದೌದು. ಮೇನ್ ಈ ಕಡಕ್ನಾಥ್ ಕೋಳಿ ಅನ್ನೋದು ವಿಶೇಷ ಏನಂತ ಹೇಳಿದ್ರೆ ಕಪ್ಪು ಮಣ್ಣ ಬೈಮಣ್ಣ ಆಗಿರುತ್ತೆ. ಇದು ಮೇನ್ ಮೆಡಿಸಿನ್ ಕಂಟೆಂಟ್ ಕೋಳಿ ಆಗಿರುತ್ತೆ. ಆಸ್ತಮಾ, ಪ್ಯಾರಾಲಿಸಿಸ್ಸು ಇಂಥ ರೋಗಕ್ಕೆ ಇದು ಮೇನ್ ಏನಂತ ಹೇಳಿದ್ರೆ ಹೆಲ್ತ್ ಬೆನಿಫಿಟ್ಸ್ಗೆ ಇದು ಮೆಡಿಸಿನ್ ಅಂತಲೇ ಕರೆದು ಎಲ್ಲರೂ ಉಪಯೋಗಿಸ್ತಾ ಇದ್ದಾರೆ ಹೊರಗಡೆ.
ಇದ್ರ ಮೊಟ್ಟೆನೂ ತಿನ್ನೋದ್ರಿಂದ ಸಾಕಷ್ಟು ಬೆನಿಫಿಟ್ಸ್ಗಳಿದಾವೆ ಅಂತ.
ಹೌದು, ಇದರ ಮೊಟ್ಟೆ ಬೆಲೆ ಆನ್ಲೈನಲ್ಲಿ ಸುಮಾರು 50 ರೂಪಾಯಿ ಮಾರ್ತಿದ್ದಾರೆ. ಯಾಕೆ 50 ರೂಪಾಯಿ ಮಾರ್ತಿದ್ದಾರೆ ಅಂದರೆ ಪೌಷ್ಟಿಕಾಂಶ ಹೆಚ್ಚು. ನಾರ್ಮಲ್ ಮೊಟ್ಟೆಯಲ್ಲಿ ಸುಮಾರು 5ರಿಂದ 6% ಪ್ರೋಟೀನ್ ಅಂತಕ್ಕಂಥದ್ದು ಇರುತ್ತೆ. ಬಟ್ ಇದೇ ಮೊಟ್ಟೆಯಲ್ಲಿ ಸುಮಾರು 20ರಿಂದ 25% ಪ್ರೋಟೀನ್ ಇರೋದ್ರಿಂದ ಇದರ ಬೆಲೆ ಕೂಡ 50 ರೂಪಾಯಿ ಅನ್ನೋದು ನಿಗದಿಯಾಗಿದೆ. ಆದರೆ ನಾವಿಲ್ಲಿ ಏನಂತ ಹೇಳಿದ್ರೆ ಮಾರ್ಕೆಟ್ ಬೆಲೆಗಿಂತ ಕಮ್ಮಿ ಬೆಲೆಗೆ 20 ರೂಪಾಯಿ ಮೇಳದಲ್ಲಿ ಒಂದು ಮೊಟ್ಟೆ ಅಂತ ಕೊಡ್ತಾ ಇದೀವಿ ನಾವು.
ಓಕೆ, ಈಗ ಇದನ್ನ ಕೊಂಡ್ಕೊಳ್ಬೇಕು, ಫಾರ್ಮಿಂಗ್ ಮಾಡಬೇಕು ಅಂತ ಪರ್ಚೇಸ್ ಮಾಡಬೇಕು ಅಂತಂದ್ರೆ ಮೊಟ್ಟೆನ ತಗೋಬೇಕಾಗುತ್ತಾ ಮರಿಗಳನ್ನ ತಗೋಬೇಕಾಗುತ್ತಾ ಹೆಂಗೆ?
ರೈತರು ಬೆಳೆಸೋಂಥವ್ರಿಗೆ ಮರಿನ ಕೊಡ್ತೀವಿ ನಾವು, ಫಾರ್ಮಿಂಗ್ ಮಾಡೋದಕ್ಕೋಸ್ಕರ. ಮೊಟ್ಟೆ ಬೇಕಾದ್ರೂ ಮೊಟ್ಟೆನೂ ಕೊಡ್ತೀವಿ.
ಹೆಂಗೆಲ್ಲ ಎಷ್ಟೆಲ್ಲ ರೇಟಲ್ಲಿ ಮಾಡ್ಬೋದು
1000 ಮರಿ ಅನ್ನೋದು ಈಗ ನಾವು ಒಂದು ದಿನ ಮರಿ ಅಂತ 45 ರೂಪಾಯಿ ಕೊಡ್ತಾ ಇದೀವಿ ಮಾರ್ಕೆಟಲ್ಲಿ.
ಸರ್? ಈಗ ಕೋಳಿಗಳನ್ನ ಈಗ ತಗೊಂಡಾಗ ಒಂದು ಇಷ್ಟು 3 ವಾರಕ್ಕೆ ಅಥವಾ 1 ವಾರಕ್ಕೆ ಈ ರೀತಿಯಾಗಿ ಅವು ಮಾರ್ಕೆಟ್ ಮಾಡ್ಬೋದು ಅಂತ ಬರುತ್ತೆ. ಸೊ ಈ ಕಡಕ್ನಾಥಲ್ಲಿ ನೋಡಿದಾಗ ಇದನ್ನ ಯಾವ ಒಂದು ಏಜಲ್ಲಿ ಆಗಿರ್ಬೋದು, ಯಾವ ಒಂದು ದಿನಗಳಲ್ಲಿ ಮಾರ್ಕೆಟ್ ಮಾಡ್ಬೋದು ಹೆಂಗೆ?
ಕಡಕ್ನಾಥ್ ತಳಿ ಏನಂತ ಹೇಳಿದ್ರೆ ಕಮರ್ಷಿಯಲ್ ಫೀಡ್ ಅನ್ನೋದು, ಅಂದರೆ ಬಾಯ್ಲರ್ ಥರ ಫೀಡ್ ಏನು ಕೊಡ್ತಾ ಇದ್ದಾರೆ ಹೊರಗಡೆ, ಆ ಥರ ಫೀಡಲ್ಲಿ ಮಾಡಿದ್ರೆ ಇದು 4 ತಿಂಗಳಿಗೆ, 3.5ರಿಂದ 4 ತಿಂಗಳಿಗೆ ಇಳುವರಿ ಬರುತ್ತೆ. ಅದೇ ನೀವು ನ್ಯಾಚುರಲ್ ಫೀಡಿಂಗ್ ಹೊರಗಡೆ ಹಿತ್ತಲ ಕೋಳಿ ಥರ ನೀವು ಸಾಕಾಣಿಕೆ ಮಾಡೋಂಗಿದ್ರೆ 4.5ರಿಂದ 5.5 ತಿಂಗಳವರೆಗೂ ಇದನ್ನು ತೂಕ ಬರುತ್ತೆ. ಇದರಲ್ಲಿ ಮೇನ್ ಏನಂತ ಹೇಳಿದ್ರೆ ಇದರಲ್ಲಿ ಫೀಮೇಲ್ ಅನ್ನಕ್ಕಂಥದ್ದು 1 kgಯಿಂದ 1.5 kg ತೂಕ ಬರುತ್ತೆ. ಮೇಲ್ ಅನ್ನಕ್ಕಂಥದ್ದು 1.5ರಿಂದ 2 kgವರೆಗೂ ತೂಕ ಬರುತ್ತೆ.
ಇದರ ಆಹಾರ ಪೂರೈಕೆ ಎಲ್ಲ ಹೆಂಗೆ ಸರ್?
ಆಹಾರ ಅದೇ ಮೇಡಮ್, ನಾನು ಹೇಳಿದ ಥರ ಕಮರ್ಷಿಯಲ್ ಫೀಡ್ ಅಂತ ಕರೆದ್ರೆ ನಾವು ನಾರ್ಮಲ್ ಫ್ಯಾಕ್ಟ್ರಿಯಿಂದ ಬರಕ್ಕಂಥ ಫೀಡನ್ನು ಡೈರೆಕ್ಟಾಗಿ ನೇರವಾಗಿ ಕೋಳಿ ಫೀಡ್ ಅನ್ನಕ್ಕಂಥದ್ದು ಏನು ಬರುತ್ತೋ ಅದು ಕೊಟ್ಟು ಮಾಡಿದಾಗ ನಮಗೆ 3.5 ತಿಂಗಳಿಗೆ ಇಳುವರಿ ಅನ್ನಕ್ಕಂಥದ್ದು ಕಾಣ್ಬೋದು. ಅದೇ ನಾವು ಹೊರಗಡೆ ಬಿಟ್ಟು ಹಿತ್ತಲು ಕೋಳಿ ಥರ ಮಾಡಿ ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಪ್ರೊಡಕ್ಷನ್ ಕಾಸ್ಟ್ ಅನ್ನೋದು ಕಮ್ಮಿ ಆಗುತ್ತೆ, ಬಟ್ ಇದ್ರ ಇಳುವರಿ ಬರಕ್ಕಂಥದ್ದು ಕೂಡ ಟೈಮ್ ತೊಗೊಳೋದು.
ಓಕೆ ಸರ್, ಈಗ ಇದಕ್ಕೆ ಫೀಡ್ ಮಾಡಬೇಕು, ಕೋಳಿಗಳಿಗೆ ಫೀಡ್ ಮಾಡಬೇಕು ಅಂದರೆ ಅದರ ಒಂದು ಆಹಾರ ಪದ್ಧತಿ ಯಾವ ರೀತಿ?
ಮೇನ್ ಇದು ಫೀಡ್ ಅಂತಂತೇನಿಲ್ಲ. ಸೊ ಸಣ್ಣ ಮರಿ ಇದ್ದಾಗ ನೀವು ಪ್ರೀ ಸ್ಟಾರ್ಟರ್ ಅನ್ನೋ ಫೀಡ್ನ ಯೂಸ್ ಮಾಡ್ತೀರಾ. ಅದ ನಂತರ ಬೇಕಾದ್ರೆ ರಾಗಿ, ಜೋಳ, ಸದ್ದೆ ಈ ಥರದ್ದು ಮನೆಯಲ್ಲಿ ಹಿತ್ತಲಲ್ಲಿ ಬೀಳೋಂಥದ್ದು ತರಕಾರಿ, ಹೈಡ್ರೋಪೋನಿಕ್, ಅಜೋಲಾ ಈ ಥರ ಯಾವುದೇ ಬೇಕಾದರೂ ಇದನ್ನು ಹಾಕಿ ಮಾಡ್ಬೋದು ಮೇಡಮ್.
ಈ ರೀತಿಯಾಗಿ ಮನೇಲಿರುವಂಥದ್ದನ್ನೇ ಬಳಕೆ ಮಾಡ್ಕೊಂಡು ಕೊಡ್ಬೋದು ಫೀಡನ್ನು. Okay sir, thank you so much ನಮ್ಮೊಂದಿಗೆ ಮಾತನಾಡಿದ್ದಕ್ಕೆ. ನೋಡಿದ್ರಿ ರೈತ ಬಾಂಧವರೇ, ಈಗ ಒಂದು ಕಡಕ್ನಾಥ್ ಕೋಳಿ ಎಷ್ಟೆಲ್ಲ ಬೆನಿಫಿಟ್ಸ್ಗಳಿದಾವೆ, ಇದನ್ನ ರೈತರು ಫಾರ್ಮಿಂಗ್ ಮಾಡ್ಕೊಂಡ್ರೆ ಎಷ್ಟೆಲ್ಲ ಲಾಭಗಳಿದಾವೆ. ಇಲ್ಲಿ ಕೊನೆಯದಾಗಿ ಬರೋದು ಮಾರ್ಕೆಟಿಂಗ್ ವಿಚಾರ. ಮಾರ್ಕೆಟಿಂಗ್ ವಿಚಾರದಲ್ಲಿ ರೈತರು ಸ್ವಲ್ಪ ಏನು ಆನ್ಲೈನ್ಗಳಲ್ಲಿ ಆಗಿರ್ಬೋದು ಇರುತ್ತೆ, ಅದರ ಒಂದು ಯೂಸಸ್ಗಳು ಹೇಗೆಲ್ಲ ಮಾಡ್ಕೋಬೇಕಂತ ಅದನ್ನು ನಾವು ಸರ್ಚ್ ಮಾಡ್ಕೊಂಡು ನಂತರ ನಾವು ಆನ್ಲೈನಲ್ಲಿ ಮಾರ್ಕೆಟ್ ಕೂಡ ಮಾಡ್ಕೊಳ್ಬೋದು. ಇದನ್ನು ನಾವು ಸ್ವಂತ ಮಾರ್ಕೆಟನ್ನು ರೈತರಲ್ಲಿ ಕಂಡುಕೊಳ್ಬೇಕಾಗುತ್ತೆ. Thank you.